ನಮಸ್ಕಾರ ಎಲ್ಲರಿಗೂ. ತುಂಬಾ ಕ್ರಿಸ್ಪಿಯಾಗಿ ಈಸಿಯಾಗಿ ಮಾಡುವ ಶಂಕರಪಾಳೆ ತುಂಬ ರುಚಿಕರವಾಗಿರುತ್ತೆ. ನಿಮಗೆ ಮೈದಾ ಹಿಟ್ಟು ಬೇಕಂದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ 1 ಕಪ್ಪು ಸಕ್ಕರೆ ಅಂದರೆ 1 ಕಪ್ಪು ಹಾಲು, ಎಲ್ಲ ಈಕ್ವಲ್ ಇರಬೇಕು. 1 ಕಪ್ಪು ತುಪ್ಪವನ್ನು ಹಾಕಿ, ನಿಮಗೆ ಬೇಕನ್ಸಿದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ, ಅಂದರೆ ಉಪ್ಪು ಸ್ವೀಟು ಎಲ್ಲ ಚೆನ್ನಾಗಿರುತ್ತೆ. ನಾವು ಹಾಕಿಲ್ಲ ಅಷ್ಟೇ, ನಿಮ್ಗೆ ಬೇಕಾದರೆ ಹಾಕಿಕೊಳ್ಳಿ. ಇದು ಸಕ್ಕರೆ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸಕ್ಕರೆ ಕರಗಿದ ಮೇಲೆ ಇದಕ್ಕೆ 1 ಬೈ 1 ಮೈದಾ ಹಿಟ್ಟು, 1 ಕಪ್ಪು 2 ಕಪ್ಪು ಹಾಗೆ 1 ಬೈ 1 ಮೈದಾ ಹಿಟ್ಟನ್ನು ಹಾಕುತ್ತಾ ಇರಬೇಕು. ನಿಮ್ಗೆ ಗೋಧಿ ಹಿಟ್ಟಿನ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಅದೇ ಆ ಟೇಸ್ಟ್ ಬೇರೆ ಬರುತ್ತೆ, ಈ ಟೇಸ್ಟ್ ಬೇರೆ ಬರುತ್ತೆ, ಅದೇ ಡಿಫ್ರೆನ್ಸ್ ಅದರಲ್ಲಿರೋದು, ಮತ್ತು ಬೇರೆ ಏನೂ ಇಲ್ಲ. ನೋಡಿ, ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು 5ರಿಂದ 6 ಕಪ್ ಬೇಕಾಗುತ್ತೆ. ಮೊದಲಿಗೆ 5 ಕಪ್ ಹಾಕಿ, ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕಿ, ಒಂದೊಂದು ಕಪ್ ಹಾಕುತ್ತಾ ಬರ್ರಿ. ಗಟ್ಟಿಯಾಗುವ ತನಕ ಮಿಕ್ಸ್ ಮಾಡ್ತಾ ಇರ್ರಿ. ಚಪಾತಿ ಹಿಟ್ಟಿನಕಿನೂ ಸ್ವಲ್ಪ ಮೆತ್ತಗಾಗಿರಬೇಕು, ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿನೂ ಕೂಡ ಆಗಬಾರ್ದು ಫ್ರೆಂಡ್. ಈ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಹಿಟ್ಟು ಕಮ್ಮಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ಜಾಸ್ತಿ ನಾದಕ್ಕೆ ಹೋಗಬೇಡಿ, ಕೈಯಿಂದ ಬೆರಳಿನಿಂದ ಮಾತ್ರ ಮಿಕ್ಸ್ ಮಾಡ್ತಾ ಇರಬೇಕು. ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನೆನೆಯಲು ಬಿಡಿ. ನೆನ್ಮೇಲೂ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಒಂದು ದಪ್ಪ ಉಂಡೆಯನ್ನು ತೆಗೆದುಕೊಂಡು, ಬಾಲ್ ಸೈಜ್ ತೆಗೆದುಕೊಂಡು ಅದನ್ನು ಲಟ್ಟಿಸಿಕೊಳ್ಳಬೇಕು. ರೌಂಡಾಗಿ ಲಟ್ಟಿಸಿಕೊಳ್ಳಿ. ಈ ಥರದಲ್ಲಿ ರೌಂಡಾಗಿ ಲಟ್ಟಿಸಿಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರದಲ್ಲಿ ತಿಕ್ಕಿರಬೇಕು ನೋಡಿ, ಇಷ್ಟೇ ತಿಕ್ಕಿರಬೇಕು. ಜಾಸ್ತಿ ಇದ್ರೆ ದಪ್ಪ ಬರುತ್ತೆ. ಥಿಕ್ನೆಸ್ ಕಮ್ಮಿನೇ ಇರಬೇಕು, ಜಾಸ್ತಿ ದಪ್ಪನೇ ಇರಬಾರ್ದು. ನಿಮಗೆ ಯಾವ ಶೇಪ್ ಡೈಮಂಡ್ ಬೇಕಂದ್ರೆ ಡೈಮಂಡ್, ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್ ಕೂಡ, ರೌಂಡ್ ಬೇಕಂದ್ರೆ ರೌಂಡ್ ಕೂಡ. ಒಂದು ಕ್ಯಾಪ್ ಮುಚ್ಚಳದಿಂದ ರೌಂಡಾಗಿ ಕ್ಯಾಪಿಂದ ಕಟ್ ಮಾಡಿದರೆ ಅದು ತುಂಬಾನೇ ರೌಂಡಾಗಿನೂ ಕೂಡ ಬರುತ್ತೆ, ಚೆನ್ನಾಗಿ ಬರುತ್ತೆ. ಡೈಮಂಡ್ ಶೇಪ್ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಶಂಕರಪಾಳೆ ನಿಮಗೆ ಬೆಲ್ಲ ಸಕ್ಕರೆ ಬೇಡ ಅಂದರೆ ಸೇಮ್ ಕಪ್ ಅಳತಿ ಬೆಲ್ಲವನ್ನು ತೆಗೆದುಕೊಂಡು ಅದು ಸ್ವಲ್ಪ ಕರಗಿಸಿ ಮೇಲೆ ಹಾಕಿ. ಬೆಲ್ಲದ ಪೌಡ್ರ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೆಲ್ಲದ ಪೌಡ್ರ್ ತುಪ್ಪ ಹಾಕಿ ಕೂಡ ಮಿಕ್ಸ್ ಮಾಡಿ ಮಾಡಿ ಚೆನ್ನಾಗಿರುತ್ತೆ. ಹಾಕಿ ಹಾಲು ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದರೆ ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆ ಶಂಕರಪಾಳೆ ಬೆಲ್ಲದ್ದು ಅದು ಕೂಡ ನೀವು ಮಾಡ್ಕೋಬೋದು, ಅದನ್ನು ಈಸಿಯಾಗೇ ಇರುತ್ತೆ. ನೋಡಿ, ಇವಾಗ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದ ಮೇಲೆ ದಪ್ಪ ಕಡೆಯೇ ಇಟ್ಟುಕೊಳ್ಳಿ. ಇದಕ್ಕೆ 1 ಬೈ 1 ಶಂಕರಪಾಳೆ ಇದನ್ನು ಹಾಕಿಕೊಳ್ಳಿ. ಇದನ್ನು ಹಾಕಿ ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಬೇಕು. ಆದರೆ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಫಸ್ಟ್ ಮಾತ್ರ ಹೈ ಫ್ಲೇಮಲ್ಲಿ ಇರಬೇಕು, ಆಮೇಲೆ ಲೋ ಫ್ಲೇಮಲ್ಲೇ ಇಡಿ. ಗ್ಯಾಸು ಸ್ಲೋವಾಗಿ ಇಟ್ಟು ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಲೇಟ್ ಆಗುತ್ತೆ ಆದರೆ ಫ್ರೈ ಆಗೋಕ್ಕೆ, ಆದರೆ ಒಳಗೆಲ್ಲ ಫ್ರೈ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್, ಬಿಸ್ಕೆಟ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈ ಥರದಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು ನೋಡಿ, ಒಡೆದು ನೋಡಿ, ಎಲ್ಲ ಪೌಡ್ರ್ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತಿದೆ ಫ್ರೆಂಡ್ಸ್. ಶಂಕರಪಾಳೆ ರೆಸಿಪಿಯನ್ನು ಆಲ್ರೆಡಿ 1 ಇಯರ್ ಬಿಫೋರ್ ಹಾಕಿದ್ದ, ಆದರೆ ಸಾಂಗ್ ಹಾಕಿತ್ತು, ಹೀಗೆ ವಯಸ್ಸು ಕೊಡ್ತಾ ಇದ್ದೀನಿ. ಇದು ಶಂಕರಪಾಳೆ ತುಂಬ ಟೇಸ್ಟಿ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ. ಈ ಹಬ್ಬಕ್ಕೆ ತುಂಬ ವಿಶೇಷವಾಗಿರುತ್ತೆ. ನೀವು ಮಾಡಿಕೊಂಡು ಹೀಗೆ ಮಕ್ಕಳಿಗೆ ಇಷ್ಟ ಆಗುತ್ತೆ. Thank you to all friends.